ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಸಿಂಹರಾಶಿಯ ಒಂದು ಸಂಪೂರ್ಣ ವಿಚಾರ ತಿಳಿಸ್ಕೊಡ್ತೀನಿ. ನಿಮ್ಗೆ ಆಲ್ರೆಡಿ ಮೇಷರಾಶಿ, ವೃಷಭ ರಾಶಿ ಮತ್ತು ನಾನು ಕುಂಭ, ತುಲಾ ರಾಶಿ ಹಾಗೂ ವೃಶ್ಚಿಕ ರಾಶಿಯ ಸಂಪೂರ್ಣ ಗ್ರಹಗಳ ಭಾವಸ್ಥಿತ ಫಲಗಳ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಚಾರದಲ್ಲಿ, ಇವತ್ತಿನ ಜ್ಯೋತಿಷ ವಿಚಾರದಲ್ಲಿ ಸಿಂಹರಾಶಿಯಲ್ಲಿ ಯಾವ ಗ್ರಹಗಳು ಹೆಚ್ಚು ಬಲಶಾಲಿ ಆಗ್ತದೆ ಮತ್ತು ಯಾವ ಯಾವ ಗ್ರಹಗಳಿಂದ ಸಿಂಹರಾಶಿಯಲ್ಲಿ ಅತ್ಯಂತ ಹೆಚ್ಚು ರಾಜಯೋಗ ನೀವು ಪಡ್ಕೋಬೋದು ಮತ್ತು ಎಷ್ಟನೇ ಮನೆ ಇರಬೇಕು ಸಿಂಹರಾಶಿ ಜಾತಕದಲ್ಲಿ, ಸಿಂಹರಾಶಿ ಎಷ್ಟನೇ ಮನೆ ಇದ್ದರೆ ಮತ್ತು ಯಾವ ಯಾವ ಗ್ರಹಗಳು ಸಂಯೋಗ ಬಂದಾಗ ಅತಿ ಹೆಚ್ಚು ಬಲ ಕೊಡುತ್ತೆ ಮತ್ತು ಯಾವ ಯಾವ ನಕ್ಷತ್ರಗಳು ಸಿಂಹರಾಶಿಯಲ್ಲಿ ಬರ್ತಕ್ಕಂಥದ್ದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಸಿಂಹರಾಶಿಗೆ ಅಧಿಪತಿ ಬಂದು ರವಿಗ್ರಹ. ಸೊ ಹಾಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ನಿಮ್ಮ ಜನ್ಮಕುಂಡಲಿ ನೋಡ್ಕೊಳ್ಳಿ, ಸಿಂಹರಾಶಿಯಲ್ಲಿ ಯಾವ ಗ್ರಹ ಇದೆ ಅಂತ ಫಸ್ಟ್ ನೋಡ್ಕೋಬೇಕು ನೀವು. ಸಿಂಹರಾಶಿಗೆ ಅಧಿಪತಿ ಬಂದು ರವಿ. ಈಗ ಸಿಂಹರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ಯಾವು ಅಂದರೆ, ಮೊದಲನೇದಾಗಿ ಮಖ ನಕ್ಷತ್ರ. ಸೊ ಸಿಂಹರಾಶಿಗೆ ಮೊದಲನೇ ನಕ್ಷತ್ರ ಮಖ ನಕ್ಷತ್ರ. ಮಖ ನಕ್ಷತ್ರದ ನಾಲ್ಕು ಪಾದಗಳೂ ಸಿಂಹರಾಶಿಯಲ್ಲೇ ಬರುತ್ತೆ. ಸೊ ಮಖ ನಕ್ಷತ್ರದ ಅಧಿಪತಿ ಬಂದು ಕೇತು. ಕೇತು ಗ್ರಹ ಮಖ ನಕ್ಷತ್ರಕ್ಕೆ ಅಧಿಪತಿ ಆಗ್ತದೆ. ಇನ್ನು ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ಪುಬ್ಬ ನಕ್ಷತ್ರ. ಇದನ್ನ ಪೂರ್ವ ಫಲ್ಗುಣಿ ನಕ್ಷತ್ರ ಅಂತಲೂ ಕರಿತೀವಿ ನಾವು. ಪೂರ್ವ ಫಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ, ಹುಬ್ಬ ನಕ್ಷತ್ರ ಅಂತೆಲ್ಲ ಕರಿತೀವಿ ಇದನ್ನ. ಸೊ ಈ ನಕ್ಷತ್ರಕ್ಕೆ ಅಧಿಪತಿ ಬಂದು ಶುಕ್ರ ಗ್ರಹ. ಸೊ ಈ ಈ ಪೂರ್ವ ಫಲ್ಗುಣಿ ನಕ್ಷತ್ರ ನಾಲ್ಕು ಪದಗಳು ಸಿಂಹರಾಶಿಯಲ್ಲೇ ಬರುತ್ತೆ. ನಂತರ ಬರ್ತಕ್ಕಂಥದ್ದು ಒಂದೇ ಒಂದು ನಕ್ಷ ಒಂದೇ ಒಂದು ಪಾದ, ಈ ಒಂದು ಉತ್ತರ ನಕ್ಷತ್ರ. ಉತ್ತರ ನಕ್ಷತ್ರ ಅಥವಾ ಉತ್ತರ ಫಲ್ಗುಣಿ ನಕ್ಷತ್ರ. ಈ ಒಂದೇ ಒಂದು ಪಾದ ಉತ್ತರ ಫಲ್ಗುಣಿ ನಕ್ಷತ್ರದ ಬರ್ತಕ್ಕಂಥದ್ದು ಇದು ಒಂದು ಸಿಂಹರಾಶಿಯಲ್ಲಿ. ಇನ್ನು ಮಿಕ್ಕಿರ್ತಕ್ಕಂಥ ಮೂರು ಪಾದಗಳು ಉತ್ತರ ಫಲ್ಗುಣಿಯ ಮೂರು ಪಾದಗಳು ಕನ್ಯಾ ರಾಶಿಗೆ ಹೋಗುತ್ತೆ. ಸೊ ಹಾಗಾಗಿ ಸಿಂಹರಾಶಿಯಲ್ಲಿ ಒಟ್ಟು ಒಂಬತ್ತು ಪಾದಗಳು. ಒಂಬತ್ತರಲ್ಲಿ ನಾಲ್ಕು ಪಾದಕ್ಕೆ ಕೇತುವಿನ ನಕ್ಷತ್ರ ಮಖ ನಕ್ಷತ್ರಕ್ಕೆ ಹೋಗುತ್ತೆ. ನಾಲ್ಕು ನಾಲ್ಕು ಪಾದಗಳು ಪುಬ್ಬ ನಕ್ಷತ್ರ ಶುಕ್ರ ನಕ್ಷತ್ರಕ್ಕೆ ಹೋಗುತ್ತೆ. ಇನ್ನು ಒಂದೇ ಒಂದು ಪಾದ ಉತ್ತರ ನಕ್ಷತ್ರ ರವಿಯ ನಕ್ಷತ್ರ. ಈ ನಕ್ಷತ್ರಕ್ಕೆ ಅಧಿಪತಿ ನಕ್ಷತ್ರ ಈ ಉತ್ತರ ನಕ್ಷತ್ರ ಉತ್ತರ ನಕ್ಷತ್ರದ ಅಧಿಪತಿ ಬಂದು ರವಿ, ಸೂರ್ಯಗ್ರಹ. ಸೊ ಹಾಗಾಗಿ ವಿಶೇಷವಾಗಿ ನಾವಿಲ್ಲಿ ರವಿ ಬಂದು ಈ ಒಂದು ಸಿಂಹರಾಶಿಗೆ ಸ್ವಕ್ಷೇತ್ರ ಸ್ಥಾನ ರವಿಗೆ ಮತ್ತು ಮೂಲ ತ್ರಿಕೋಣವು ರವಿಗೆ ಇದಾಗ್ತದೆ. ಈ ಸಿಂಹರಾಶಿ ರವಿಯ ಸ್ವಕ್ಷೇತ್ರ ಮತ್ತು ಮೂಲ ತ್ರಿಕೋಣ ಸ್ಥಾನ ಆಗಿರೋದ್ರಿಂದ ರವಿ ಗ್ರಹಕ್ಕೆ ಅತ್ಯಂತ ಹೆಚ್ಚು ಬಲಶಾಲಿ ರಾಶಿ ಇದು. ಈ ಜಾತ ಈ ಯಾರೇ ಜಾತಕದಲ್ಲಿ ಈ ಸಿಂಹರಾಶಿಯಲ್ಲಿ ರವಿ ಗ್ರಹ ಇದ್ದರೆ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಾನೆ. ಅದರಲ್ಲೂ ಯಾವ್ಯಾವ ಸ್ಥಾನ, ಅದು ಎಷ್ಟನೇ ಮನೆಯೇ ಆಗಿರ್ಬೋದು, ಒಂದರಿಂದ ಹನ್ನೆರಡು ಮನೆಗಳಲ್ಲಿ ಯಾವುದೇ ಮನೆ ಆಗಿದ್ರು ತನ್ನ ಸ್ವಂತ ಮನೆ ಆಗಿರೋ ಕಾರಣ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಾನೆ. ಅದರಲ್ಲೂ ರವಿ ಏನಾದ್ರೂ ಕೇತುವಿನ ನಕ್ಷತ್ರದಲ್ಲಿ ಅಥವಾ ರವಿಯ ತನ್ನ ಸ್ವಂತ ನಕ್ಷತ್ರ ಉತ್ತರ ನಕ್ಷತ್ರದಲ್ಲಿದ್ದರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ನಿರೀಕ್ಷೆ ಮಾಡುವುದು ಆ ದಶೆಗಳಲ್ಲಿ.
ಹಾಗಾಗಿ ಇನ್ನು ವಿಶೇಷವಾಗಿ ಈ ಒಂದು ಸಿಂಹರಾಶಿಯಲ್ಲಿ ನಾವು ಯಾವ್ಯಾವ ರೀತಿ ಯೋಗಗಳನ್ನ ನೋಡ್ಬೋದು ಅಂದರೆ, ನೋಡಿ, ಈ ಸಿಂಹರಾಶಿ ಏನಾದರೂ ಒಂದು ಎರಡು ನಾಲ್ಕು ಐದು ಮತ್ತು ಒಂಬತ್ತು ಹತ್ತು ಆಗಿದ್ರೆ ಶೇಕಡ ತೊಂಬತ್ತು ಭಾಗದಷ್ಟು ಫಲಗಳನ್ನು ನೀವು ಪಡ್ಕೋಬೋದು ಸಿಂಹರಾಶಿಯ ಅಲ್ಲಿರ್ತಕ್ಕಂಥ ಗ್ರಹಗಳಿಂದ. ಅದೇ ರೀತಿ ಈ ಸಿಂಹರಾಶಿ ಏನಾದರೂ ಆರು ಏಳು ಹನ್ನೊಂದು ಆಗಿದ್ರೆ ಶೇಕಡ ಅರವತ್ತು ಭಾಗದಷ್ಟು ಒಳ್ಳೆ ಶುಭ ಫಲಗಳನ್ನು ನೀವು ಪಡ್ಕೋಬೋದು. ಈ ಸಿಂಹರಾಶಿಯಲ್ಲಿರ್ತಕ್ಕಂಥ ಗ್ರಹಗಳ ಆ ಪರಿಸ್ಥಿತಿ ಮೇಲೆ ಆಧಾರ ಆಗಿರುತ್ತೆ, ಯಾವ್ಯಾವ ಗ್ರಹ ಬರುತ್ತೆ ಏನಂತ ಅದು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಮೊದಲನೇದಾಗಿ ಈ ಸಿಂಹರಾಶಿಯಲ್ಲಿ ರವಿ ಇದ್ರೆ ಅಂತೂ ರಾಜಯೋಗ, ಅದು ಎಷ್ಟನೇ ಮನೆ ಆದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಅದರಲ್ಲೂ ಕೇತುವಿನ ನಕ್ಷತ್ರ ಅಶ್ವಿನಿ, ಇದು ಮಖ ನಕ್ಷತ್ರ ಅಥವಾ ಉತ್ತರ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರ, ಈ ಎರಡು ನಕ್ಷತ್ರದಲ್ಲಿ ರವಿ ಇದ್ರೆ ಅತ್ಯಂತ ಹೆಚ್ಚು ರಾಜಯೋಗ. ಇದು ನಂತರ ನೋಡಿ, ಈ ಒಂದು ಮಖ ನಕ್ಷತ್ರದಲ್ಲಿ ಯಾವ್ಯಾವ ಗ್ರಹಗಳು ಬಂದ್ರೆ ಹೆಚ್ಚು ಶುಭ ಫಲಗಳನ್ನು ಕೊಡ್ತವೆ ಅಂದ್ರೆ ನಿಮಗೆ ವಿಶೇಷವಾಗಿ ಗುರು ಮತ್ತೆ ಕುಜ, ಗುರು ಮತ್ತೆ ಕುಜ ಮತ್ತೆ ರವಿ ಈ ನಕ್ಷತ್ರದಲ್ಲಿ ಏನಾದರೂ ಇದ್ದಾಗ ಈ ನಕ್ಷತ್ರಾಧಿಪತಿ ಕೇತು ಏನಾದರೂ ಹತ್ತರಲ್ಲೋ ಆರರಲ್ಲೋ ಅಥವಾ ಐದರಲ್ಲೋ ಅಥವಾ ಹನ್ನೊಂದರಲ್ಲೋ ಇದ್ದಾಗ ನಿಮಗೆ ವಿಶೇಷವಾಗಿ ಸ್ಥ ಸ್ಥಿರಾಸ್ತಿ ಅಂತಕ್ಕಂಥದ್ದು, ಭೂಮಿಯ ಯೋಗ ಬರ್ತಕ್ಕಂಥದ್ದು, ದುಡ್ಡಿನ ಅಕಸ್ಮಾತಾಗಿ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು, ತಾತನ ಕಡೆ ಮನೆಯಿಂದ ಆಸ್ತಿ ಲಾಭ ಬರ್ತಕ್ಕಂಥದ್ದು, ತಂದೆ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಮತ್ತು ನಿಮಗೆ jyothishya ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಇರ್ತಕ್ಕಂಥದ್ದು, ಅಥವಾ ನಿಮಗೆ ವಿಶೇಷವಾಗಿ ನಾವು ಉದ್ಯೋಗ, ಸರ್ಕಾರಿ ಉದ್ಯೋಗಗಳಲ್ಲಿ ಹೆಚ್ಚು ಸಿಗ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಎಜುಕೇಷನ್ ಮಾಡ್ತಕ್ಕಂಥದ್ದು, ಆಮೇಲೆ ತಂದೆ ಏನಾದರೂ ತಾತ ಏನಾದರೂ ಯಾವುದಾದ್ರೂ ಒಂದು ಕಸುಬು ಮಾಡ್ತಾಯಿದ್ರೆ ಆ ಕಸುಬನ್ನ ಮುಂದುವರಿಸ್ಕೊಳ್ತಾ ಹೋಗ್ತಕ್ಕಂಥದ್ದು, ಆಮೇಲೆ ತಂದೆ ಮನೆತನದ ಪದ್ಧತಿಗಳನ್ನ ಹೆಚ್ಚಾಗಿ ಅನುಸರಿಸ್ಕೊಂಡು ಹೋಗ್ತಕ್ಕಂಥದ್ದು, ಇವೆಲ್ಲನೂ ನಿಮಗೆ ವಂಶೋದ್ಧಾರ, ಆಮೇಲೆ ವಂಶ ಅಭಿವೃದ್ಧಿ ಆಗ್ತಕ್ಕಂಥದ್ದು ಎಲ್ಲನೂ ಸಹ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಈ ನಕ್ಷತ್ರಾಧಿಪತಿ ಕೇತು ಚೆನ್ನಾಗಿರ್ಬೇಕು, ಕೇತು ಪೊಸಿಷನ್ ಕೆಡಬಾರ್ದು ಯಾವುದೇ ಕಾರಣಕ್ಕೂ, ಕೇತು ಪೊಸಿಷನ್ ಚೆನ್ನಾಗಿರ್ಬೇಕು. ಮತ್ತೆ ಈ ಒಂದು ಕೇತುವಿನ ನಕ್ಷತ್ರದಲ್ಲಿ ಸಿಂಹರಾಶಿಯಲ್ಲಿ ಹೇಳಿ ರವಿ ಆಗಲಿ, ಕುಜ ಆಗಲಿ, ಗುರು ಆಗಲಿ, ಅಥವಾ ಕೇತು ಆಗಲಿ, ಬುಧನಾಗ್ಲಿ ಬಂದಾಗ ಅತ್ಯಂತ ಹೆಚ್ಚು ಶುಭ ಫಲಗಳು ಕೊಡ್ತಾರೆ. ಅವರ ದಶೆಗಳು ಬರಬೇಕು. ಅವರ ದಶೆಗಳು ಬಂದಿಲ್ಲ ಅಂದರೆ ನಿಮಗೆ ಫಲ ಸಿಗೋದಿಲ್ಲ. ಮತ್ತೆ ಯಾವುದೇ ಗ್ರಹ ಈ ಈ ನಕ್ಷತ್ರದಲ್ಲಿದ್ದು ವಕ್ರ ಆಗಬಾರ್ದು. ವಕ್ರ ಆದರೆ ಏನಾಗ್ತದೆ, ಅದು ಪ್ರಮಾಣ ರಿಸಲ್ಟ್ ಸ್ಲೋ ಆಗ್ಬಿಡುತ್ತೆ. ಸೊ ವಕ್ರ ಇದೆಯಾ ಅಸ್ತಮ ಇದೆಯಾ ಅದು ನೋಡ್ಕೋಬೇಕು ನೀವು. ಗ್ರಹ ಇದ್ದ ಮಾತ್ರಕ್ಕೆ ಫಲ ಇರೋದಿಲ್ಲ. ಈ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಇದ್ರೂ ಈ ನಕ್ಷತ್ರಾಧಿಪತಿ ಕೇತು ಚೆನ್ನಾಗಿರ್ಬೇಕು. ಮತ್ತು ಈ ನಕ್ಷತ್ರದಲ್ಲಿ ಯಾವ ಗ್ರಹ ಇರುತ್ತೋ ಆ ಗ್ರಹ ವಕ್ರಿ ಆಗಿರಬಾರ್ದು. ನಂತರ ಇನ್ನು ಈ ಸಿಂಹರಾಶಿಯಲ್ಲಿ ವಿಶೇಷವಾಗಿ ಶುಕ್ರನ ನಕ್ಷತ್ರ ಆಗಿರ್ತಕ್ಕಂಥ ಪುಬ್ಬ ನಕ್ಷತ್ರ. ಈ ಪುಬ್ಬ ನಕ್ಷತ್ರದಲ್ಲಿ ಶುಕ್ರ ಅಥವಾ ರವಿ ಅಥವಾ ಗುರು ಅಥವಾ ಚಂದ್ರ ಅಥವಾ ಬುಧ ಈ ಐದು ನಕ್ಷತ್ರ ಗ್ರಹಗಳು ಬಂದಾಗ ವಿಶೇಷವಾದ ಉನ್ನತವಾದಂಥ ವ್ಯಾಸಂಗ, ಉತ್ತಮವಾದಂಥ ದೈಹಿಕ ಸೌಂದರ್ಯ, ಫಿಟ್ನೆಸ್ಸು, ಮೋಹ, ಅವ್ರಿಗೆ ಹೆಚ್ಚು ಮೋಹ ಇರ್ತದೆ, ಆಸೆ ಉಂಟಾಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಆಮೇಲೆ ಹೆಚ್ಚಾಗಿ ವಾಹನಗಳ ಸಂಚಾರ ಮಾಡ್ತಕ್ಕಂಥದ್ದು, ಸಂಚಾರ ಜಾಸ್ತಿ ಮಾಡ್ತಕ್ಕಂಥದ್ದು, ಸಂತಾನ ಕಡಿಮೆ ಆಗ್ಬಿಡುತ್ತೆ ಕೆಲವೊಂದು ಟೈಮು. ಆಮೇಲೆ ವಿಶೇಷವಾಗಿ ವಿಶೇಷವಾಗಿ ಸ್ತ್ರೀ ವ್ಯಾಮೋಹ ಜಾಸ್ತಿ ಆಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಹೆಚ್ಚು ದುಡ್ಡಿನ ಒಂದು ಆಕರ್ಷಣೆ, ದುಡ್ಡು ಜನಲ ಧನಲಾಭ ಹೆಚ್ಚಾಗ್ತಕ್ಕಂಥದ್ದು, ದುಡ್ಡಿನ ಸೇವಿಂಗ್ಸ್ ಹೆಚ್ಚಾಗಿ ಮಾಡ್ತಕ್ಕಂಥದ್ದು, ನೀವು ಜೀವನದಲ್ಲಿ ಸೇವಿಂಗ್ಸ್ ಚೆನ್ನಾಗಿ ಮಾಡ್ತಕ್ಕಂಥ ಆಗ್ತದೆ.
ಆಮೇಲೆ ಸ್ತ್ರೀಯರಿಂದ ಲಾಭ ಆಗ್ತಕ್ಕಂಥದ್ದು, ಮತ್ತೆ ಒಳ್ಳೆ ಹೆಂಡತಿ ಸಿಗ್ತಕ್ಕಂಥದ್ದು, ಒಳ್ಳೆ ಫ್ಯಾಮಿಲಿಯಲ್ಲಿ ಒಂದೊಳ್ಳೆ ಹೆಂಡತಿ ನಿಮಗೆ ಬರ್ತಕ್ಕಂಥ, ಗಂಡು ಮಕ್ಕಳ ಜಾತಕದಲ್ಲಾದರೆ ಹೆಣ್ಮಕ್ಳ ಜಾತಕದಲ್ಲಿ ಒಳ್ಳೆ ಗಂಡ ಬರ್ತಕ್ಕಂಥದ್ದು, ಆಮೇಲೆ ಸರ್ಕಾರಿ ನೌಕರಿ ಉಂಟಾಗ್ತಕ್ಕಂಥದ್ದು, ಅದೇ ತ ಒಳ್ಳೆ ಉದ್ಯೋಗ, ಒಳ್ಳೆ ಎಜುಕೇಷನ್ ಇದ್ದರೆ ಖಂಡಿತವಾಗ್ಲೂ ಒಳ್ಳೆ ಸರ್ಕಾರಿ ನೌಕರಿ ಸಿಗ್ತಕ್ಕಂಥದ್ದು. ಈ ಎಲ್ಲದಕ್ಕೂ ಈ ಒಂದು Simha rashi ಈ ಪುಬ್ಬ ನಕ್ಷತ್ರದಲ್ಲಿ ಈ ಗ್ರಹಗಳು ಬಂದಾಗ ಹೆಚ್ಚು ಲಾಭ ಕೊಡುತ್ತೆ. ಶುಕ್ರ ಆಗಿರ್ಬೋದು, ರವಿ ಆಗಿರ್ಬೋದು, ಗುರು ಆಗಿರ್ಬೋದು, ಚಂದ್ರ ಆಗಿರ್ಬೋದು. ಹಾಗಾಗಿ ಈ ಗ್ರಹಗಳು ಹೆಚ್ಚು ಬಲ ಬರುತ್ತೆ. ಅದರಲ್ಲೂ ಆ ಮನೆಗಳು ಒಂದು ನಾಲ್ಕು, ಒಂದು ಎರಡು ನಾಲ್ಕು, ಐದು ಒಂಬತ್ತು ಹತ್ತಾಗಿರ್ಬೇಕು, ಅಥವಾ ಆರು ಏಳು ಹನ್ನೊಂದು ಆಗಿರ್ಬೇಕು. ಒಂದು ವೇಳೆ ಮೂರು ಎಂಟು ಹನ್ನೆರಡು ಆದರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ ರಿಸಲ್ಟು, ಇನ್ನೇನು ತೊಂದರೆ ಇರೋದಿಲ್ಲ, ರಿಸಲ್ಟ್ ಕಡಿಮೆ ಆಗ್ತದೆ. ಮತ್ತು ಎಂಟು ಡೇಂಜರಸ್ ಆಗ್ತದೆ, ನೋಡ್ಕೋಬೇಕು. ನಂತರ ವಿಶೇಷವಾಗಿ ನಿಮಗೆ ಇಲ್ಲಿ ಉತ್ತರ ನಕ್ಷತ್ರ, ಇದು ಸೂರ್ಯನ ನಕ್ಷತ್ರ ನೋಡಿ. ಈ ಸೂರ್ಯನ ನಕ್ಷತ್ರದಲ್ಲಿ ರವಿ ಗ್ರಹ ಇದ್ದು ಅಥವಾ ಈ ಸೂರ್ಯನ ನಕ್ಷತ್ರ ಯಾವುದೇ ಗ್ರಹ ಇರಲಿ, ಈ ಸೂರ್ಯನ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಇದ್ದು ರವಿ ಏನಾದರೂ ಉಚ್ಚನಾದರೆ ಅದೆಂಥದ್ದೇ ಗ್ರಹ ಆದರೂ ಇಲ್ಲಿ ಈ ಗ್ರಹ ಈ ಮನೇಲಿರ್ತಕ್ಕಂಥ ಗ್ರಹಗಳಿಗೆ ಬಲ ಬರುತ್ತೆ. ಆ ಗ್ರಹಗಳ ದಶೆಯಲ್ಲಿ ಅಥವಾ ರವಿ ದಶೆಯಲ್ಲಿ ಉತ್ತಮವಾದಂಥ ರಿಸಲ್ಟ್ ನೀವು ತಗೋಬೋದು. ಹಾಗಾಗಿ ಇಲ್ಲಿ ವಿಶೇಷವಾಗಿ ಕೇತು ಮತ್ತು ಚಂದ್ರ, ಗುರು ಮತ್ತು ಶುಕ್ರ ಮತ್ತು ಕುಜ ಹಾಗೂ ರವಿ ಈ ಗ್ರಹಗಳಿಗೆ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಕ್ಕಂಥ ನಕ್ಷತ್ರ ಇದು ಉತ್ತರ ನಕ್ಷತ್ರ. ಉತ್ತರ ನಕ್ಷತ್ರದಲ್ಲಿ ಈ ಗ್ರಹಗಳಿದ್ದು ಈ ಮನೆಯ ಅಧಿಪತಿ ಅಥವಾ ಈ ನಕ್ಷತ್ರಾಧಿಪತಿ ಎರಡೂ ಒಂದೇ, ರವಿನೇ. ಆ ರವಿ ಏನಾದರೂ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ತ್ರಿಕೋಣ ಸ್ಥಾನಗಳಲ್ಲಿ, ತ್ರಿಕೋಣ ಸ್ಥಾನಗಳು ಅಂದರೆ ಒಂದು ಐದು ಒಂಬತ್ತು, ಕೇಂದ್ರ ಸ್ಥಾನಗಳು ಅಂದರೆ ಒಂದು ನಾಲ್ಕು ಏಳು ಹತ್ತು ಈ ಸ್ಥಾನಗಳಲ್ಲಿದ್ದು ವಿಶೇಷವಾಗಿ ಏನಾದರೂ ಮೇಷರಾಶಿಯಲ್ಲಿ ಉಚ್ಚನಾಗಿದ್ದರೆ ಖಂಡಿ ಅಥವಾ ಸ್ವಂತ ಇದೇ ಮನೆಯಲ್ಲಿದ್ದರೆ ಅದ್ಭುತವಾದಂಥ ಫಲಗಳನ್ನು ನೀವು ಪಡ್ಕೋಬೋದು. ಸರ್ಕಾರಿ ಉದ್ಯೋಗ ಪಡ್ಕೋಬೋದು, ಹೈಯರ್ ಎಜುಕೇಷನ್ ಪಡ್ಕೋಬೋದು, ವಂಶಾಭಿವೃದ್ಧಿ ಆಗ್ತದೆ, ಪಿತ್ರಾರ್ಜಿತ ಆಸ್ತಿ ಬರ್ತದೆ, ಅತಿ ಹೆಚ್ಚು ಧನಲಾಭ ಆಗ್ತದೆ, ವಾಹನಗಳ ಖರೀದಿ ಆಗ್ತದೆ, ವಿಶೇಷವಾದ ವಾಹನಗಳ ಖರೀದಿ ಮಾಡ್ತೀರಾ ನೀವು. ಈ ಎಲ್ಲ ರೀತಿ ಒಂದು ಫಲಗಳು ನಿಮಗೆ ಸಿಗ್ತದೆ. ಒಳ್ಳೆ ಒಳ್ಳೆ ರಾಜಕೀಯ ವ್ಯಕ್ತಿಗಳ, ಗಣ್ಯ ವ್ಯಕ್ತಿಗಳ ನಿಮಗೆ ಸಹಾಯ ಅಥವಾ ಇನ್ಫ್ಲೂಯೆನ್ಸು, ಅವರ ಒಂದು ಪರ ಪರಿಚಯ, ಸ್ನೇಹ ಎಲ್ಲ ಉಂಟಾಗ್ತಕ್ಕಂಥದ್ದು. ಮತ್ತು ಶ್ರೀಮಂತ ಗೆಳೆಯರು, ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಗ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಬರ್ತದೆ. ಹಾಗಾಗಿ ಈ ಒಂದು ಉತ್ತರ ನಕ್ಷತ್ರ ಮತ್ತು ಈ ಕೇತುವಿನ ಒಂದು ಮಖ ನಕ್ಷತ್ರದಲ್ಲಿ ರವಿ, ಗುರು ಅಥವಾ ಕುಜ ಅಥವಾ ಚಂದ್ರ ಅಥವಾ ಕೇತು. ಕೇತು ನಿಮಗೆ ವಿಶೇಷವಾಗಿ ಹೇಳ್ಬೇಕು ಅಂದರೆ ಈ ಒಂದು ಮಖ ನಕ್ಷತ್ರದಲ್ಲಾಗಲಿ ಅಥವಾ ಉತ್ತರ ನಕ್ಷತ್ರದಲ್ಲಿ ಕೇತು ಇದ್ದು ಈ ಮನೆಯ ಅಧಿಪತಿ ಏನಾದರೂ ಮೇಷದಲ್ಲೋ ಅಥವಾ ಸಿಂಹದಲ್ಲೋ ಅಥವಾ ಮಕರದಲ್ಲೋ ಅಥವಾ ಕಟಕದಲ್ಲೋ ಇದ್ದಾಗ ಅತ್ಯಂತ ಹೆಚ್ಚು ನಿಮಗೆ ಸರ್ಕಾರಿ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ನಿಮ್ಮ ಉದ್ಯೋಗದಲ್ಲಿ ಧನಲಾಭ ಹೆಚ್ಚಾಗ್ತಕ್ಕಂಥದ್ದು ಉಂಟಾಗ್ತದೆ. ಅದನ್ನು ನೋಡ್ಕೋಬೇಕು ನೀವು ಯಾವ್ಯಾವ ಮನೆಗಳಲ್ಲಿ ಯಾವ್ದಿದೆ ಅಂತ. ಮತ್ತೆ ಈ ಶುಕ್ರ ಈ Simha rashi ಹುಟ್ಟಿರ್ತಕ್ಕಂಥವ್ರಿಗೆ ಅದರಲ್ಲಿ ಏನಾದರೂ ಈ ಪುಬ್ಬ ನಕ್ಷತ್ರದಲ್ಲಿ ಇದ್ದವರಿಗೆ ಅವ್ರಿಗೆ ಸೌಂದರ್ಯ ಪ್ರಜ್ಞೆ ಜಾಸ್ತಿ, ನೀಟ್ನೆಸ್ಸು, ಡಿಸಿಪ್ಲಿನು, ಶಿಸ್ತು, ಕೋಪ, ಮತ್ತು ಅವರಿಗೆ ಈ ಒಂದು ಏನಂತೀವಿ ಪ್ರೀತಿ, ಪ್ರೇಮ, ಸ್ತ್ರೀಯರ ಆಕರ್ಷಣೆ, ಸ್ತ್ರೀಯರಿಂದ ಲಾಭ ಆಗ್ತಕ್ಕಂಥದ್ದು, ಒಳ್ಳೆಯ ಹೆಂಡತಿ ಬರ್ತಕ್ಕಂಥದ್ದು. ಬಟ್ ಈ ನಕ್ಷತ್ರಾಧಿಪತಿನೂ ಚೆನ್ನಾಗಿರ್ಬೇಕು. ಶುಕ್ರ ಒಳ್ಳೆ ಪೊಸಿಷನಲ್ಲಿ ಇದ್ರಂತೂ ರಾಜಯೋಗ.
Simha rashi ಯಲ್ಲಿ ಚಂದ್ರ ಪುಬ್ಬ ನಕ್ಷತ್ರದಲ್ಲಿದ್ದು, ಈ ಪುಬ್ಬ ನಕ್ಷತ್ರಾಧಿಪತಿ ಶುಕ್ರ ಏನಾದರೂ ಒಳ್ಳೆ ಪೊಸಿಷನಲ್ಲಿದ್ದರೆ, ಒಂದು ಐದು ನಾಲ್ಕು ಏಳು ಒಂಬತ್ತು ಹತ್ತು ಈ ಮನೆಗಳಲ್ಲಿ ಶುಕ್ರ ಇದ್ದರೆ ಖಂಡಿತವಾಗ್ಲೂ ಅವ್ರಿಗೆ ದೈಹಿಕ ಸೌಂದರ್ಯ ಹೆಚ್ಚಾಗಿರುತ್ತೆ, ದೈಹಿಕ ಫಿಟ್ನೆಸ್ ಶಕ್ತಿ ಬಲ ಹೆಚ್ಚಾಗಿರುತ್ತೆ, ಉನ್ನತವಾದಂಥ ಒಂದು ವ್ಯಾಸಂಗ ಮಾಡ್ತಕ್ಕಂಥ ಯೋಗ ಇರ್ತದೆ. ನಂತರ ಒಳ್ಳೆ ಹೆಂಡತಿ ಅಥವಾ ಒಳ್ಳೆ ಗಂಡ ಬರ್ತಕ್ಕಂಥ ಯೋಗ ಇರ್ತದೆ. ಒಳ್ಳೆ ವಾಹನಗಳ ಒಂದು ಸಂಚಾರ ಪ್ರಿಯರಾಗಿರ್ತಾರೆ. ವಾ ತುಂಬ ತಿರುಗಾಟ ಮಾಡ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ಪ್ರಯಾಣ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಮತ್ತು ಮಘ ನಕ್ಷತ್ರದಲ್ಲಿದ್ದು ಅದೇ ಯೋಗ ಉಂಟಾಗ್ತದೆ. ಮಘ ನಕ್ಷತ್ರದಲ್ಲಿ ಚಂದ್ರ ಇದ್ದು ಈ ನಕ್ಷತ್ರಾಧಿಪತಿ ಕೇತು ಏನಾದರೂ ಗುರುವಿನ ನಕ್ಷತ್ರದಲ್ಲೋ ಗುರುವಿನ ಜೊತೆ ಇದ್ದರೆ ತೀರ್ಥಕ್ಷೇತ್ರಗಳು, ಪ್ರಯಾಣ ಜಾಸ್ತಿ ಮಾಡ್ತಕ್ಕಂಥದ್ದು, ಧರ್ಮಕ್ಷೇತ್ರಗಳು, jyothishya ಜ್ಞಾನ, ವಿದ್ಯಾಭ್ಯಾಸ, ಆ ತಾತನ ಆಸ್ತಿ ತಂದೆಯ ಆಸ್ತಿ ಹೆಚ್ಚಾಗಿ ಬರ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಇನ್ನು ವಿಶೇಷವಾಗಿ ಈ ರವಿಗೆ Simha ರಾಶಿಯಲ್ಲಿ ಬರ್ತಕ್ಕಂಥ ಕೆಲವೊಂದು ಯೋಗಗಳು ಹೇಳ್ಕೊಡ್ತೀನಿ ನೋಡಿ. ರವಿ ಮತ್ತೆ ಬುಧ ಏನಾದರೂ ಈ ಮನೆಯಲ್ಲಿ ಎಲ್ಲೇ ಇರಲಿ, ಈ ಮೂರು ನಕ್ಷತ್ರದ ಎಲ್ಲೇ ಇರಲಿ, ರವಿ ಅಥವಾ ಬುಧ ಇದ್ರೆ ಅದು ಬುಧಾದಿತ್ಯ ಯೋಗ ಉಂಟಾಗ್ತದೆ. ವಿಶೇಷವಾಗಿ ಗೌರ್ಮೆಂಟಿಂದ ಸರ್ಕಾರಿ ರಾಜಕೀಯಕ್ಕೆ ರಾ ಒಲಿಯತಕ್ಕಂಥದ್ದು, ರಾಜಕೀಯ ಲಾಭ ಆಗ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗಕ್ಕೆ ಲಾಭ ಆಗ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಆಗ್ತಕ್ಕಂಥದ್ದು, ಅಥವಾ ಏನಂತೀವಿ ನಾವು ಒಂದು ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ರವಿ ಮತ್ತು ಬುಧ ಬುಧಾದಿತ್ಯ ಯೋಗ ಅತ್ಯಂತ ಹೆಚ್ಚು ಧನಲಾಭ ತಂದು ಕೊಡ್ತಕ್ಕಂಥ ಯೋಗ. ಇಲ್ಲಿರ್ತಕ್ಕಂಥ ಕಾಂಬಿನೇಷನ್ ಈ ಮನೇಲೇ ಬರಬೇಕು. ಅದು ಈ ನಾನು ಹೇಳಿರ್ತಕ್ಕಂಥ ಈ ಮನೆಗಳಿಷ್ಟು, ಈ ಒಂದು ಏನು ಹೇಳಿದ್ದೀನಿ, ಒಂದು ನಾಲ್ಕು ಎರಡು ಏಳು ಅಥವಾ ಆರು ಏಳು ಹನ್ನೊಂದು ಒಂಬತ್ತು ಹತ್ತು ಈ ಮನೆಗಳಲ್ಲಿದ್ದರೆ ಆ ಒಂದು ಹೆಚ್ಚು ಫಲ ಪಡ್ಕೋಬೋದು. ನಂತರ ಬರ್ತಕ್ಕಂಥದ್ದು ರವಿ ಮತ್ತು ಚಂದ್ರ. ಇದು ಅಷ್ಟು ಅತ್ಯಂತ ಶುಭಯೋಗದ ಫಲ. ತಂದೆ ತಾಯಿ ಆಸ್ತಿ ಹೆಚ್ಚಾಗಿ ಸಿಗ್ತಕ್ಕಂಥದ್ದು, ತಂದೆ ತಾಯಿ ಪ್ರೀತಿ ಚೆನ್ನಾಗಿ ಸಿಗ್ತಕ್ಕಂಥದ್ದು, ಮತ್ತು ಅವರ ಒಂದು ಪ್ರಾಪರ್ಟಿ ಹೆಚ್ಚಾಗಿ ಲಾಭ ಆಗ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಮತ್ತು ಆಯುಷ್ಯ ಬಲ ಸಹ ಇರ್ತದೆ. ನಂತರ ರವಿ ಮತ್ತು ಕುಜ ಇದ್ದಾಗ ಸ್ವಲ್ಪ ಆರೋಗ್ಯ, B P, higher tension, B P ಮತ್ತು ಏನಂತೀವಿ ನಾವು ಬ್ಲಡ್ ಪ್ರೆಷರು ಜಾಸ್ತಿ ಇರ್ತದೆ. ಬಟ್ ಅವರಿಗೆ ಈ ಒಂದು ಏನಂತೀವಿ ನಾವು ವಿಶೇಷವಾಗಿ ರಾಜಕೀಯ ಲಾಭ ಆಗ್ತಕ್ಕಂಥದ್ದು, ಮತ್ತು ಬಿಸ್ನೆಸ್ ಏನಾದ್ರು ಸ್ವಂತ ಬಿಸ್ನೆಸ್ ಮಾಡಿದ್ರೆ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು, ಪ್ರಾಪರ್ಟಿ ಖರೀದಿ ಮಾಡಿ ರಿಯಲ್ ಎಸ್ಟೇಟ್ ಮಾಡಿ ಅತ್ಯಂತ ಹೆಚ್ಚು ಧನಲಾಭ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ ರವಿ ಮತ್ತು ಕುಜ ಈ ಮನೆಯಲ್ಲಿದ್ದಾಗ, ಒಂದೇ ಮನೆಯಲ್ಲಿದ್ದಾಗ. ನಂತರ ಸೇಮ್ ಮತ್ತು ಗುರು ಕುಜನೂ ಅಷ್ಟೇ, ಗುರು ಕುಜನೂ ಅಷ್ಟೇ ಅದೇ ರೀತಿ ಒಂದು ಫಲ ಕೊಡ್ತಾರೆ. ಪುತ್ರ ಸಂತಾನ ಹೆಚ್ಚಾಗ್ತದೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಅವ್ರಿಗೆ ಸ್ವಲ್ಪ ಬ್ಲಡ್ ಪ್ರೆಷರು ಶುಗರ್ ಜಾಸ್ತಿ ಇರುತ್ತೆ. ಆದರೆ ಭೂಮಿಯಿಂದ, ಸ್ವಂತ ಮನೆಗಳಿಂದ, ವಾಹನಗಳಿಂದ ಹೆಚ್ಚು ಲಾಭ ಆಗ್ತದೆ. ಆ ಬಿಸ್ನೆಸ್ಸಲ್ಲೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ. ಸರ್ಕಾರಿ ಒಂದು ಉದ್ಯೋಗದಲ್ಲೂ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ನೋಡ್ಕೋಬೇಕು ಯಾವ ನಕ್ಷತ್ರದಲ್ಲಿದನೋ ಈ ಒಂದು ರವಿ ಕುಜ ಮತ್ತು ಗುರು ಯಾವ ನಕ್ಷತ್ರದಲ್ಲಿರುತ್ತೋ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ರೆ ಮಾತ್ರ ಆ ಶುಭ ಫಲಗಳು ತಗೋಬೋದು, ಇಲ್ಲಾಂದ್ರೆ ಕಷ್ಟ ಆಗ್ತದೆ. ನಂತರ ಬರ್ತಕ್ಕಂಥದ್ದು ಗುರು ಚಂದ್ರ ಗಜಕೇಸರಿ ಯೋಗ. ಗುರು ಮತ್ತು ಚಂದ್ರ ಈ ಮೂರು ನಕ್ಷತ್ರಗಳಲ್ಲಿ ಎಲ್ಲೇ ಇದ್ರೂ ಅದು ಗಜಕೇಸರಿ ಯೋಗ ಆಗ್ತದೆ. ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಶುಭಯುಕ್ತವಾದ ಯೋಗ ಅದು ಗಜಕೇಸರಿ ಯೋಗ. Simha ರಾಶಿಯಲ್ಲಿ ಬಂದಾಗ ಅದರಲ್ಲೂ Simha rashi ಯಲ್ಲಿ ಈ ಒಂದು ಏನು ಮನೆಗಳು ಹೇಳಿದೆ ನಾನು, ಕೇಂದ್ರ ಸ್ಥಾನಗಳು ಮತ್ತು ತ್ರಿಕೋಣ ಸ್ಥಾನಗಳು ಅಥವಾ ಆರು ಏಳು ಹನ್ನೊಂದು ಈ ಸ್ಥಾನಗಳಲ್ಲಿ ಗಜಕೇಸರಿ ಯೋಗ ಗಜಕೇಸರಿ ಯೋಗ Simha rashi ಯಲ್ಲಿ ಬಂದಾಗ ಬಹಳ ಬಹಳ ಧನಕಾರಿ, ಬಹಳ ಬಹಳ ಶುಭಕಾರಿ, ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಅದರಲ್ಲೂ ಗುರು ಅಥವಾ ಚಂದ್ರನ ಮಹಾದಶೆ ಬರಬೇಕು. ನಿಮಗೆ ಯಾವುದೇ ಒಂದು ಶುಭ ಫಲಗಳು ಸಂಪೂರ್ಣ ಅನುಭವಿಸ್ಬೇಕು ಅಂದರೆ ಈ ಮನೆಯಲ್ಲಿ ಯಾವುದೇ ಗ್ರಹ ಇದ್ರೂ ಆ ಗ್ರಹದ ದಶೆ ಬರಬೇಕು. ಅದರಲ್ಲೂ ನಾನು ಇಲ್ಲಿ ಹೇಳಿರ್ತಕ್ಕಂಥ ಗ್ರಹಗಳೇ ಇದ್ದಾಗ ಅತ್ಯಂತ ಹೆಚ್ಚು ಲಾಭ ಆಗ್ತದೆ. ವಿಶೇಷವಾಗಿ ಕೇತು, ರವಿ ಮತ್ತು ಗುರು ಹಾಗೂ ಕುಜನಿಗೆ ಅತ್ಯಂತ ಹೆಚ್ಚು ಶುಭಯೋಗ ಉಂಟಾಗ್ತಕ್ಕಂಥ ಮನೆ ಈ ಒಂದು Simha rashi. ಸೊ ಹಾಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರ ಯಾರ ಜಾತಕದಲ್ಲಿ ಯಾವ್ಯಾವ ಗ್ರಹಗಳು ಯಾವ್ಯಾವ ನಕ್ಷತ್ರದಲ್ಲಿ ಕೂತ್ಕೊಂಡಿದೆಯೋ ಆ ನಕ್ಷತ್ರ ಅಧಿಪತಿಗಳು ಚೆನ್ನಾಗಿರ್ಬೇಕು. ಒಳ್ಳೆ ಒಳ್ಳೆ ಸ್ಥಾನಗಳಲ್ಲಿದ್ದರೆ ಖಂಡಿತ ಉತ್ತಮವಾದಂಥ ಶುಭಯೋಗಗಳನ್ನ ಕೊಟ್ಟೇ ಕೊಡ್ತಾರೆ. ಸೊ ಇದೊಂದು ಸಣ್ಣ ವಿಡಿಯೋ ಆಗಲಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.